ಅದು ಶಾಂತಿಸಾಗರ ಮಹಾರಾಜರು ಬಡವರಿಗೆ ಬಟ್ಟಿ ಫ್ರೀಯಾಗಿ ಕೊಟ್ಟು ಹಕ್ಕಿಗಳನ್ನು ಹೊಡೆದ ಅವಕ್ಕೆ ನೀರಿಡುವಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಯಾರೋ ಮಹಾರಾಜರಿದ್ರ ಅವರು ಪ್ರಥಮಾಚಾರ ಪರಮ ಪೂಜ್ಯ ಶಾಂತಿಸಾಗರ ಮಹಾರಾಜರಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳಕ್ ಸಾಧ್ಯ. ಆ ಕಾಲಕ್ಕ ನಾನು ಈಗಾಗಲೇ ಹೇಳಿದ ಪ್ರಕಾರ ಜೈನ ಧರ್ಮ ನಶಿಸಿ ಹೋಗುವಂಥ ಸಂದರ್ಭದೊಳಗ ಇವರು ಆ ಧರ್ಮವನ್ನು ಉಳಿಸಿ ಬೆಳೆಸುವಂಥ ಕೆಲಸ ಶಾಂತಿಸಾಗರ ಮಹಾರಾಜರು ಮಾಡಿದರು. ಅದಾದ ನಂತರ ಅವರು ಇಡೀ ದೇಶ ತುಂಬ ತಿರುಗಾಡಿ ಈ ಧರ್ಮವನ್ನು ಪ್ರಚಾರ ಮಾಡುವಂಥ ಕೆಲಸವನ್ನ ಅವರು ಮಾಡಿರ್ತಕ್ಕಂಥದ್ದನ್ನು ಸಹಿತ ನಾವು ಇತಿಹಾಸದಲ್ಲಿ ಕಾಣ್ತಾ ಇದ್ದೀವಿ. ಆದ್ದರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದು ಸಹಿತ ಜೈನ ಧರ್ಮದ ಅಹಿಂಸಾ ತತ್ವದಡಿಯಲ್ಲಿ ಮಹಾತ್ಮ ಗಾಂಧಿ ಹೋರಾಟ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಲಕ್ಷ್ಮಣ್ ಸವದಿ ಅವರು ಯಾಕೆ ಹೇಳಿದ್ರೋ ಗೊತ್ತಿಲ್ಲ, ಹೇಳಿ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಹೆಸರು ತಗೊಂಡ್ರು ಅವರು, ಮುನಿಗಳು ಹಸ್ತ ಚಿಹ್ನೆಯನ್ನು ಕೊಟ್ಟಾರ. ಮತ್ತು ಕಮಲನು ಜೈನ ಧರ್ಮದ ಪವಿತ್ರ ಚಿಹ್ನೆ, ಅದು ಕಮಲನು ಪವಿತ್ರ ಚಿಹ್ನೆ, ಅದು ಅವ್ರಿಗೆ ಹೇಳ್ಬೇಕಾಗಿತ್ತು, ಎರಡೂ ಕೂಡ ಹೇಳ್ಬೇಕಾಗಿತ್ತು. ಅವ್ರು ಯಾಕೆ ಒಂದ ಹೇಳ್ರು ಗೊತ್ತಾಗ್ಲಿಲ್ಲ ನನಗೆ. ಆದ್ರೆ ನಾನು ಹೇಳ್ತೀನಿ, ಧರ್ಮಸ್ಥಳದಲ್ಲಿ ಈ ವಿಷಯ ಬತ್ತು. ಧರ್ಮಸ್ಥಳದ SIT ಯಾರು ನೇಮಿಸ್ರು? ಅವ್ರ ಅಂದ್ರತ್ತ ಹೇಳ್ತಾನೆ, ನಾ ಏನು ಇಲ್ಲಿ ಹೇಳಾಗಿಲ್ಲ. ಪವಿತ್ರ ಕ್ಷೇತ್ರ, ಜಾತ್ಯತೀತ ಕ್ಷೇತ್ರ ಧರ್ಮಸ್ಥಳ, ಧರ್ಮದರ್ಶಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಕೆಡಿಸುವಂತ ಕುತಂತ್ರವನ್ನ ಈ ನಗರ ನಕ್ಸಲರ ಹೇಳಿಕೆಯಿಂದ SIT ನೇಮಿಸಿದ್ರು. ಅವ್ರಿಗೆ ಧಿಕ್ಕಾರ ಹೇಳ್ಬೇಕು, ನಿಮ್ಮ ಸರ್ಕಾರನ ಆಯ್ತದ, ಅದಕ್ಕೆ ಹೇಳಿಲ್ಲ ನೀವು. ಈಗ ಸತ್ಯ ಹೊರಗೆ ಬೀಳಂಡ್ಲೆ ಎಲ್ಲಾರು ಮಾತಾಡಕತ್ತ. ಆದ್ದರಿಂದ ನಾವು ಮೊದಲು ಮಾತಾಡಿಲ್ಲ ನಾವು, ಯಾಕಂದ್ರೆ ಸತ್ಯರೇ ಹೊರಗೆ ಬೀಳಲಿ ಅಂತ ಪವಿತ್ರ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಅನೇಕ ಯೂಟ್ಯೂಬರ್ ಯಾವಾಗ ಬಂಧಿಸ್ತೀರಿ, ಯಾವಾಗ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಬಂಧಿಸ್ತೀರಿ ಅನ್ನುವಂಥ ಅಪಪ್ರಚಾರ ಮಾಡುವ ಮುಂದ ಯಾರೂ ಏನೂ ಮಾತಾಡ್ಲಿಲ್ಲ. ಆ ಅಮಾಯಕ ಅನಾಮಿಕನ ಹಿನ್ನೆಲೆ ಸ್ಟಡಿ ಮಾಡ್ಬೇಕಾಗಿತ್ತು, ಮೊದಲು ಮಾಡ್ಲಿಲ್ಲ. ಅದನ್ನ ಮಾಡ್ಲಾರ್ದ SIT ನೇಮಿಸಿದ್ರು. ಇಡೀ 25 ದಿವಸಕ್ಕೂ ಧರ್ಮಕ್ಷೇತ್ರದ ಅಪಪ್ರಚಾರ ಮಾಡುವಂತ ಕೆಲಸ ಮಾಡಿದ್ರು. 17-20 ಕಡೆ ಗುಂಡಿ ತೆಗೆದು ಏನೂ ಸಿಗ್ಲಿಲ್ಲ. ಆಮೇಲೆ ಅವ್ರಿಗೆ ಜ್ಞಾನೋದಯ ಆಗಿ ಈಗ SIT ಹಿಂತಕೊಳ್ಳುವಂತ ಕೆಲಸ ಮಾಡ್ತಾರೆ. ತಕ್ಷಣ ಹಿಂತಕೊಂಡು ಆ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು ಅನ್ನುವಂಥ ವಿನಂತಿಯನ್ನ ನಾವು ಮಾನ್ಯ ಮಂತ್ರಿಗಳು ಅದಾರ, ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಇನ್ನೊಂದು ಇಲ್ಲಿ ಅರ್ಜಿ ಕೊಟ್ಟರು ನಮ್ಮ ವೀರ ಸೇವಾದಳದವ್ರು, ನಮಗ ಜೈನ ಧರ್ಮಕ್ಕೆ ಪ್ರತ್ಯೇಕ ನಿಗಮ ಮಾಡ್ರಿ ಅಂತ. ಈಗ ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಅನುದಾನವನ್ನು ಸರ್ಕಾರದ ತೆಗೆದಿಡ್ತೀರಿ, ಆದ್ರೆ ಜೈನರಿಗೇನೂ ಬರೋದಿಲ್ಲ. ಅದು ಎಲ್ಲಾನು ಅಲ್ಪಸಂಖ್ಯಾತರ ಅವರಿಗೆ ಅನುದಾನ ಹರಿದೋಗಿ ಕೊಡುವಂತ ಕೆಲಸ ಮಾಡ್ತಾರೆ. ಅದರಿಂದ ಅವ್ರ ಬೇಡಿಕೆ ಯೋಗ್ಯದ. ಅದನ್ನು ನಿಗಮ ಮಾಡಿದ್ರ ಮುಖಾಂತರ ಜೈನ್ ಸಮಾಜದಲ್ಲಿ ಇರ್ತಕ್ಕಂಥ ಬಡವರಿಗೆ, ಅವರ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಆಗ್ಬೇಕು. ಆ ಕಾರಣಕ್ಕಾಗಿ ತಕ್ಷಣ ನಿಮ್ಮ ಪ್ರಭಾವವನ್ನು ಬೆಳೆಸಿ ಆ ಜೈನ ಧರ್ಮದ ನಿಗಮವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ. ನೀವೆಲ್ಲಿ ಕರಿತೀರಿ ನಾವು ಅಲ್ಲಿ ಬರ್ತೀವಿ ನಿಮ್ಮ ಜೊತೆ. ಆ ನಿಗಮವನ್ನು ತಕ್ಷಣ ಘೋಷಣೆ ಮಾಡಬೇಕು ಅಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ಕೋತೀನಿ. ಆದ್ದರಿಂದ ಅತಿಥಿಗಳ ಬಾಳದಾರ, ನಾನೇ ಮಾತಾಡೋದು ಆಗಬಾರ್ದು. ನನಗೆ ಇಂಥ ಅಭೂತಪೂರ್ವ ಸಭೆಯನ್ನು ಮಾಡಿರಿ. ನಾನು ಸಮಾಜದ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ. ಸಮಾಜಕ್ಕೆ ಚ್ಯುತಿ ಬಂದಾಗ ನಾವೆಲ್ಲರೂ ಕ್ಷಾತ್ರತೆಯಿಂದ ಎಲ್ಲಿ ಪ್ರತಿಭಟನೆ ಮಾಡುವಂತ ಮಾಡಬೇಕು. ಅದ್ರಾಗ ರಾಜಕೀಯ ಬೆರೆಸುವಂಥದ್ದು ಆಗಬಾರ್ದು. ಎಲ್ಲ ಸಮಾಜದಾಗ ಎಲ್ಲ ಸಮಾಜದವರು ರಾಜಕಾರಣಿಗಳದಾರ. ಆದ್ರ ಸಮಾಜ ಬಂದಾಗ ನಾವು ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಒಂದಾಗಿ ಆ ಸಮಾಜದ ಏನು ಅನ್ಯಾಯ ಅದನ್ನು ಪ್ರತಿಭಟನೆ ಧ್ವನಿ ಎತ್ತುವಂತ ಕೆಲಸ ಮಾಡಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ, ನಾವು ಅಹಿಂಸಾ ಪರಮೋಧರ್ಮ, ಗೋಮಾತಾ ಅಂತ ಕರಿತೀವಿ. ನಾವು ಆಕಳನ್ನ ಗೋಮಾತಾ ಅಂತ ಕರಿತೀವಿ. ಈ ರಾಜ್ಯದಲ್ಲಿ ಆ ಗೋಮಾತೆಗಳನ್ನ ಕೆಚ್ಚಲ ಹೊಳುವಂತ ಕೆಲಸ ಮಾಡ್ತಾರ, ಹೊಟ್ಟೆ ಚೂರಿ ಹಾಕುವಂತ ಕೆಲಸ ಮಾಡ್ತಾರ. ಇದನ್ನ ನೋಡಿ ನಾವು ಶಾಂತತೆಯನ್ನು ಕೂತ್ರ ಶಾಂತಿ ಸಾಗರ ಮಹಾರಾಜರಕ್ಕೆ ಅವ್ರಿಗೆ ಶಾಂತಿ ಆಗ್ತದ. ಇದ್ರ ಬಗ್ಗೆನೂ ಆಲೋಚನೆ ಮಾಡಬೇಕು. ಪಕ್ಷ ಭೇದ ಇರು ಯಾರೂ ಶಾಶ್ವತ ಇಲ್ಲ ಭೂಮಿ ಮೇಲೆ. ಹಿಂದೆ ಯಾರೋ MLA ಇದ್ರೆ ನಾ MLA ಅದನ್ನ ನಾಳೆ ಮತ್ತೊಬ್ರು ಬರ್ತಾರ. ಮಂತ್ರಿಗಳು ಹಂಗ, ಸರ್ಕಾರದು ಹಂಗ, ಬದಲಾವಣೆ ಜಗದ ನಿಯಮ. ಆದ್ರ ಧರ್ಮ ಶಾಶ್ವತ. ಆ ಧರ್ಮ ಕಾಪಾಡುವಂತ ಕೆಲಸ ನಾವೆಲ್ಲರೂ ಕಂಕಣಭದ್ರವಾಗಿ ಮಾಡಬೇಕನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಧರ್ಮಕ್ಕೆ ಅದು ಜೈನ ಧರ್ಮ ಇರಲಿ, ಹಿಂದೂ ಧರ್ಮ ಇರಲಿ, ನಮ್ಮ ಧರ್ಮಗಳಿಗೆ ಚ್ಯುತಿ ಬಂದಾಗ ನಾವೆಲ್ಲರೂ ಧ್ವನಿ ಎತ್ತುವಂತ ಕೆಲಸ ಮಾಡಬೇಕು. ಅಧಿಕಾರದ ಲಾಲಸಿಗಾಗಿ ಯಾರನ್ನೋ ತುಷ್ಟೀಕರಣ ರಾಜಕಾರಣ ಮಾಡೋದು ಮಾಡಬಾರ್ದು. ನಾವು ಒಂದಾಗಿ ಈ ಧರ್ಮವನ್ನ ಗೌರವವನ್ನು ಕಾಪಾಡ್ಕೊಳ್ಳುವಂತ ಕೆಲಸ ಆಗ್ಬೇಕನ್ನುವಂಥ ಆಗ್ರಹವನ್ನು ಮಾಡಿ ನನಗೂ ಸಹಿತ ಇಲ್ಲಿ ಕರೆಸಿ ನಿಮ್ಮೆಲ್ಲರ.